Majja Kannada ದ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಾನು ಭಾರತಿ ಜಾವಳಿ. ವೀಕ್ಷಕರೇ, ಎಂದಿನಂತೆ ಇವತ್ತು ಕೂಡ ನನ್ನ ಜೊತೆ ವಿಶೇಷ ಅತಿಥಿ ಜಾಯ್ನ್ ಆಗಿದ್ದಾರೆ. ಇವರು ಕಿರಿಕ್ ಪಾರ್ಟಿ, ಬೆಲ್ ಬಾಟಮ್, ಕಾಂತಾರ ಸಿನಿಮಾದಲ್ಲಿ ನಟಿಸಿದಂತಹ ನಟ ರಘು ಪಾಂಡೇಶ್ವರ್ ಅವರು ಈಗ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಬ್ಯುಸಿಯಾಗಿದ್ದಾರೆ. ಸಿನಿಮಾ, ಸೀರಿಯಲ್ನಲ್ಲಿ ಬ್ಯುಸಿಯಾಗಿದ್ದ ಇವರು ಈಗ ನಿರ್ದೇಶನದತ್ತನೂ ಕೂಡ ಹೆಜ್ಜೆ ಹಾಕ್ತಾ ಇದ್ದಾರೆ. ಇವತ್ತು ನನ್ನ ಜೊತೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಅವರ ಸಿನಿಮಾ ಜರ್ನಿ, ರಂಗಭೂಮಿ ಪಯಣ ಇದೆಲ್ಲದರ ಬಗ್ಗೆ ಅವ್ರ ಜೊತೆ ಮಾತನಾಡೋಣ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you.
Sir, ನಿಮ್ಮ ಜರ್ನಿ ಶುರು ಮಾಡೋಕ್ಕಿಂತ ಮುಂಚೆ ನಾನು ಸಕ್ಸಸ್ಸಿಂದನೇ ಮಾತಾಡ್ತೀನಿ.
Okay,
so ಕಾಂತಾರ ಆದಮೇಲೆ ಲೈಫ್ ಹೆಂಗಿದೆ ಸರ್?
ಕಾಂತಾರ ಆದಮೇಲೆ ಚೆನ್ನಾಗಿದೆ.
ಓಕೆ
ಅಂದರೆ ಓಕೆ, ಮೊದಲು ಚೆನ್ನಾಗಿತ್ತು, ಕಾಂತಾರ ಆದಮೇಲೆ ಸ್ವಲ್ಪ ಒಂದಿಷ್ಟು ಜಾಸ್ತಿ ರೆಕಗ್ನೈಸಿಂಗ್ ಆಗ್ಬೋದು, ಅಥವಾ ಸಿನಿಮಾದ ಹೆಸರಿಟ್ಕೊಂಡು ಅದನ್ನು ನೀವು ಮಾಡಿದಿರಲ್ವ ಅನ್ನೋ ಮಾತನ್ನ ಹೇಳ್ಕೊಂಡು ಒಂದು ರೀತಿಯಲ್ಲಿ ಸ್ವಲ್ಪ ಚೇಂಜಸ್.
ಸರ್, ಈಗ ಸಾಕಷ್ಟು ಸಿನಿಮಾದಲ್ಲಿ ಗುರುತಿಸ್ಕೊಂಡಿದ್ದೀರಾ, ಬೇರೆ ಬೇರೆ ಪಾತ್ರಗಳನ್ನ ಮಾಡ್ತಾ ಇದ್ದೀರಾ. ಸೊ ರಘು ಪಾಂಡೇಶ್ವರ್ ಅವರು ಮೊದಲು ಹೆಂಗೆ ಜರ್ನಿ ಶುರು ಆಯ್ತು ಸರ್? ಇನಿಷಿಯಲ್ ಜರ್ನಿ ಶುರು ಆಯಿತು, ಮೂಲತಃ ಎಲ್ಲಿಯವರು ಅಂತ ಸರ್?
ನಾವು ಮೂಲತಃ ಕುಂದಾಪುರದವರು, ಕುಂದಾಪುರ ಉಡುಪಿ ಮಧ್ಯೆ ಇರೋರು. ನಮಗೆ ಈ ಮನೋರಂಜನೆ ಅಂತಂದರೆ ನಮ್ಮ ಕಾಲದಲ್ಲಿ, ನಮ್ಮ ಈಗಲೂ ಕೂಡ ಇದೆ, ಆ ಕರಾವಳಿ ಭಾಗದಲ್ಲಿ ಯಕ್ಷಗಾನ. ನಾವು ಚಿಕ್ಕಂದಿನಿಂದ ಇರುವಾಗಲೂ ಯಕ್ಷಗಾನ ನೋಡ್ಕೊಂಡೆ ಬಂದಿರೋದು. ಸೊ ಅದೇ ನಮಗೆ ಆಗ TV, ಎಲ್ಲೂ TV ಇರಲಿಲ್ಲ. ಒಂದು ಕಾರ್ಯಕ್ರಮ ಅಂದರೆ ಮನಸ್ಸಿಗೆ ಒಂದು ನೆಮ್ಮದಿ ಕೊಡೋದು, ಖುಷಿ ಕೊಡೋದು ಒಂದು ಕಾರ್ಯಕ್ರಮ ಬೇಕಂದರೆ ಯಕ್ಷಗಾನ. ಸೊ ಯಕ್ಷಗಾನ ನೋಡ್ತಿದ್ವಿ. ಬರೀ ಯಕ್ಷಗಾನ ಮನೋರಂಜನೆ ಮಾತ್ರ ಅಲ್ಲ, ಎಲ್ರಿಗೂ ಗೊತ್ತಿಲ್ಲ, ಏನೋ ನಮಗೆ ಒಂದು ಬದುಕಿನ ಶಿಕ್ಷಣ ಅನ್ನೋದು ಕೂಡ ಯಕ್ಷಗಾನದಲ್ಲಿರುತ್ತೆ. ಯಕ್ಷಗಾನ ಕತೆ ಅಂದಾಗ ನಾವು ಚಿಕ್ಕಂದಿನ ನೋಡ್ತಾ ಇರ್ತೇವೆ, ಅದ್ರಲ್ಲಿ ರಾಕ್ಷಸ ಬರ್ತಾನೆ, ರಾಮ ಬರ್ತಾನೆ, ಕೃಷ್ಣ ಬರ್ತಾನೆ, ಅದು ಏನು ರಾವಣ ಬರ್ತಾನೆ, ಅವರೆಲ್ಲ ರಾಕ್ಷಸರಾದರೆ ಮಾನವರು, ದಾನವರು. ಸೊ ಇಲ್ಲಿ ಕೆಟ್ಟದ್ದು ಮಾಡಿದವರು ಕೆಟ್ಟವರು, ಒಳ್ಳೇದು ಮಾಡಬೇಕು, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಬದುಕಬೇಕಂದ್ರೆ ನಮ್ಮ ಯಾರೋ ಒಂದು ನಾವು ಇವ್ರ ಥರ ಆಗಬೇಕು, ಹಂಗೆ ಮಾಡಿದವರು ಕೆಟ್ಟವರು ಅನ್ನೋದನ್ನು ಆ ಕಥೆ ಮೂಲಕ, ಯಕ್ಷಗಾನದ ಮೂಲಕ ಒಂದು ಕೂತವರಿಗೆ ಒಂದು ತಿಳುವಳಿಕೆ ಕೊಡೋ ಒಂದು ಕಾರ್ಯಕ್ರಮ ಕೂಡ ಯಕ್ಷಗಾನ ಆದರೂ ಕೂಡ ಅದರಲ್ಲೊಂದು ಕಥೆ ಇರುತ್ತೆ. ಅದನ್ನು ನಾವು ಸ್ವಾದ ಮಾಡ್ಕೊಳ್ಳೋದ್ರಲ್ಲಿರುತ್ತೆ ಅನ್ನೋದು ನಮ್ಮ ಅನಿಸಿಕೆ. ಆದ್ದರಿಂದ ನಾಟಕಗಳು, ಆಮೇಲೆ ನಾಟಕದಿಂದ ಆ ನಾಟಕ ಆಡ್ತಾ ಆಡ್ತಾ ಯಾರೋ ಬೆಂಗಳೂರಲ್ಲೂ ನಾಟಕ ಮಾಡ್ತಿದ್ವಿ ನಾವು ಕಲಾಕ್ಷೇತ್ರದಲ್ಲೆಲ್ಲ. ಅಲ್ಲಿ ನೋಡಿದಂಥ ಸಿನಿಮಾದವರು, ಸೀರಿಯಲ್ನವರು ಬಂದವರು ನಮ್ಮನ್ನು ಕಾಂಟ್ಯಾಕ್ಟ್ ಆಗಿ ಯಾವುದೋ ಒಂದು ಚಿಕ್ಕ ಪಾತ್ರ ಕೊಡೋದ್ರ ಮೂಲಕ ಹಾಗೆ ಹೋಗ್ತಾ ಹೋಗ್ತಾ ಮೆಟ್ಟಿಲು ಏರ್ಕೊಂಡು ಎದ್ದು ಬಿದ್ದು ಎದ್ದು ಬಿದ್ದು ಎದ್ದು ಬಿದ್ದು, ಅದು ಜೀವನದ ಗಟ್ಟಿ ಸ್ಟೆಪ್ಗಳು. ಏಕಾಏಕಿ ಒಂದೇ ಸರಿ ಅಟ್ಟ ಹತ್ತಲೇಬಾರದು, ಎಲ್ಲ ಮೆಟ್ಟಿಲುಗಳ ಅನುಭವ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ನನ್ನ ಅಭಿಪ್ರಾಯ. ಆ ಥರವಾಗಿ ಬಂದೆ.
ಸರ್, ಯಾವುದು ಸರ್ ಫಸ್ಟ್ ಅವಕಾಶ ಅಂತ ಸೀರಿಯಲ್ಗ ಸಿನಿಮಾಗ ಯಾವ್ದು ಸರ್ ಸಿಕ್ಕಿದ್ದದು?
ನನಗೆ ಫಸ್ಟು ಕೋಟಿ ಚೆನ್ನಯ್ಯ ಅಂತ, ಆ್ಯಕ್ಚುಲಿ ತುಳು ಫಸ್ಟ್ ಆಗಿದೆ ಮೂವಿ. ಅಂದರೆ ನಮ್ಮ ಮಿನುಗುತಾರೆ ಕಲ್ಪನಾ ಅವರು ಮಾಡಿರುವಂಥ ಆ ಕಾಲದಲ್ಲಿ ಕೋಟಿ ಚೆನ್ನಯ್ಯ ಆಗಿತ್ತು. ಅದೇ ಸಿನಿಮಾ ಸೆಕೆಂಡ್ ಟೈಮು ಕಲರ್ ಸಿನಿಮಾಗೆ, ಹಾಗೂ ಬ್ಲ್ಯಾಕ್ ಆ್ಯಂಡ್ ವೈಟ್ ಇತ್ತು, ಮತ್ತು ಕಲರ್ ಆಗಿ ಮಾಡಿದಾಗ ಒಂದು ಚಿಕ್ಕ ರೋಲ್ ಮಾಡಿದೆ.
ಅದರ ಮೇಲೆ ಗುಲಾಬಿ ಟಾಕೀಸ್ ಅಂತ ಸಿನಿಮಾ, ಗಿರೀಶ್ ಕಾಸರಳ್ಳಿ ಸರ್ದು, ಉಮಾಶ್ರೀ ಮೇಡಮ್ ಲೀಡಾಗಿ ಮಾಡ್ತಾರೆ. ಆ ಸಿನಿಮಾದಲ್ಲಿ ಒಂದು ಸುಮಾರು ದೊಡ್ಡ ರೋಲನ್ನು ಮಾಡಿದೆ. ಆ ಸೀರಿಯಲ್ಲು ಸುಮಾರು ಮಾಡಿದ್ದೆ. ಅಂದರೆ ಪಂಜರದ ಗಿಳಿ ಅಂತ ಮಾಡಿದೆ, ಆಮೇಲೆ ಪ್ರೀತಿಯಿಂದೆಲ್ಲ ಚಿಕ್ಕ ಒಂದು ರೋಲ್ ಮಾಡಿದೆ, ರಂಗೋಲಿಯಲ್ಲಿ ಮಾಡಿದೆ, ಶುಭ ವಿವಾಹದಲ್ಲಿ ಮಾಡಿದೆ. ಹಾಗೆ ಬೇರೆ ಬರ್ತಾ ಬರ್ತಾ ಬೇರೆ ಬೇರೆ ಸಿನಿಮಾಗಳು ತುಂಬ ಏಳು ಬೀಳುಗಳ ಜೊತೆಗೆ ಖುಷಿಯಲ್ಲೇ, ಯಾಕಂದರೆ ಅದು ಹಂಗೆ ಇತ್ತು. ಅಂದರೆ ನಾವು ಮಾಡೋದು ಕೆಲಸ ಬೇರೆ ಇದ್ದರೂ ಕೂಡ ವೃತ್ತಿ ಬೇರೆ ಇದ್ದರೆ ಪ್ರವೃತ್ತಿಯಾಗಿ ಇದನ್ನು ಇಟ್ಕೊಂಡಾಗ ಅವಕಾಶ ಇದ್ದಾಗ ಮಾತ್ರ ಹೋಗ್ತಿದ್ದೆ. ಆ ತುಡಿತ ಮಿಡಿತಗಳಿರಲ್ಲ, ಮಾಡಲೇಬೇಕು, ಒದ್ದಾಟಗಳನ್ನೇನು ನಡೆಸಿರಲಿಲ್ಲ. ಯಾಕಂದರೆ ಮಾಡೋದಕ್ಕೆ ಉದ್ಯೋಗ ಬೇರೆ ಇತ್ತು. ಈ ತನ್ಮಧ್ಯೆ ಸಿಕ್ಕಿದ ಅವಕಾಶವನ್ನು ಉಪಯೋಗಿಸ್ಕೊಳ್ತಿದ್ದೆ.
ಅಂದರೆ ನಿಮ್ಮದು ರಂಗಭೂಮಿ ತಂಡ ಕೂಡ ಇದೆ ಅನ್ಸುತ್ತಲ್ಲ ಸರ್?
ನಂದು ನಾಟಕದ ಟೀಮ್ ಇದೆ, ಸಾಧನಾ ಕಲಾ ತಂಡ ಅಂತ ಈಗಲೂ ಇದೆ. ಸೊ ಅದರಲ್ಲಿ ನಾವು ಫುಲ್ ಟೈಮ್ ಅದರಲ್ಲೇ ತೊಡಗಿಸ್ಕೊಳ್ತೀವಿ. ಒಂದು 13-14 ಜನ ಆರ್ಟಿಸ್ಟ್ಗಳು ಇರ್ತಾರೆ. ಟೀಮಿಗೆ ಸುಮಾರು ವರ್ಷ ಆಯಿತು, ಸುಮಾರು ಒಂದು 24 ವರ್ಷ ಆಗ್ತಾ ಬಂತು ಟೀಮಿಗೆ. ಪ್ರೋಗ್ರಾಮ್ ಕೊಡ್ತಾನೆ ಇರ್ತೇವೆ. ಸಿನಿಮಾ ಬಂದಾಗ ಸಿನಿಮಾ, ಸೀರಿಯಲ್ ಬಂದರೆ ಸೀರಿಯಲ್ಲು, ನಾಟಕ ಅಂತೂ ನಡೀತಾ ಇರುತ್ತೆ.
ನೀವು ನಾಟಕಗಳನ್ನ ನಿರ್ದೇಶನ ಮಾಡ್ತಿರ್ತೀರ, ಕತೆಗಳನ್ನೆಲ್ಲ ಬರೀತಿರ್ತೀರ. ಈ ಸಿನಿಮಾ ನಿರ್ದೇಶನದ ಬಗ್ಗೆ ಏನಾದರೂ ಯೋಚನೆ ಮಾಡ್ತಿದ್ದೀರಾ ಅಂತ?
ಕೊರೋನಾ ಅನ್ನೋದೇ ನನಗೆ ದೊಡ್ಡ ತಡೆಯಾಗಿದ್ದು. ಕೊರೋನಾ ಬಂತಲ್ಲ, ಕೊರೋನಾ ಮುಂಚೆ ಎಲ್ಲ ಪಕ್ಕ ಆಗಿತ್ತು. ನಿರ್ದೇಶಕನಾಗೋ ಒಂದು ಹಂತಕ್ಕೆಲ್ಲ ಹೋಗಿದ್ದೆ, ಪ್ರೊಡ್ಯೂಸರ್ ಆಗಿದ್ದರು. ಆಮೇಲೆ ಮಾತುಕತೆ ಎಲ್ಲ ಆಗಿ ಇನ್ನೇನು ಸ್ಕ್ರಿಪ್ಟು ವರ್ಕಿಂದ ಏನು ವರ್ಕ್ ಪ್ರೊಸೆಸ್ ಆಗಬೇಕು ಅನ್ನೋದ್ರೊಳಗೆ ನೆಕ್ಸ್ಟೇ ಕೊರೋನಾ ಸ್ಟಾಪ್ ಆಯಿತು. ಅವರಿದ್ದಾರೆ, ಪ್ರೊಡ್ಯೂಸ್ ಮಾಡ್ತೇನೆ ಅಂತ ಹೇಳಿದವರು ಇದ್ದಾರೆ. ಬಟ್ ನಾನು ಸ್ವಲ್ಪ ಅಲ್ಲಿ ಇಲ್ಲಿ ಎಲ್ಲ ಒಂದೊಂದು ಪ್ರಾಜೆಕ್ಟಲ್ಲಿ ಬ್ಯುಸಿ ಆದೆ. ಅದು ಹಾಗೇ ಇದೆ. ಮಾಡೋದು ಮಾಡೋದೇ ಮಾಡಬೇಕು.
ಯಾವಾಗ ಸರ್ ಡೈರೆಕ್ಟರ್ ರಘು ಪಾಂಡೇಶ್ವರ್ ಅಂತ?
ಇಲ್ಲ ನೋಡೋಕೆ ಅಂದರೆ ಈ ವರ್ಷದ ಎಂಡ್ ಒಳಗೆ, ಏನು 24ರ ಒಳಗೆ ಒಂದು ಮಾಡೋ ತುಂಬ ಉತ್ಸುಕತೆಯಲ್ಲಿದ್ದೇನೆ, ಆಸೆಯಲ್ಲಿದ್ದೀನಿ, ನೋಡಬೇಕು.
ಸರ್, ನಿಮಗೆ ತುಂಬ ಈ ಪಾತ್ರ ನಾನು ಮಾಡಬೇಕು ಅಂತ ಇರೋ ಖುಷಿ ಇರೋದು ಯಾವುದು ಸರ್?
ಮೊದಲು ಭಾವನಾತ್ಮಕತೆಗೆ ಬೆಲೆ, ಭಾವನಾತ್ಮಕವಾದ ಒಂದು ರೋಲು. ಅಮ್ಮ ಆಗ್ಬೋದು, ಆತ ಅಪ್ಪ ಆಗ್ಬೋದು, ಅಜ್ಜ ಆಗ್ಬೋದು, ಪೇರೆಂಟ್ಸ್ ಯಾರು ಆಗ್ಬೋದು, ವಿಲನ್ ಥರದ್ದಾಗ್ಬೋದು, ಕಣ್ಣೀರು ಹಾಕುವಂಥದ್ದಾಗ್ಬೋದು, ಈ ಥರದ್ದು ಪಾತ್ರಗಳು ಯಾವುದಾದ್ರೂ, ಅಂದರೆ ಯಾವುದೇ ಸಿನಿಮಾ ಮಾಡಿದರೂ ಕೂಡ ನಮ್ಮ ವಾಸ್ತವಕ್ಕೆ ಹತ್ತಿರ ಇರುವಂಥದ್ದು, ಬದುಕಲ್ಲಿ ನಡೀತದೆ, ನಡೆಯುತ್ತೆ ಇದು ಅನ್ನೋದು ಇದ್ದಾಗ ಪ್ರೇಕ್ಷಕರು ಕೂಡ ಹತ್ತಿರ ಆಗ್ತಾರೆ. ಎಸ್, ಇದು ನಡೆಯುತ್ತೆ, ನಡಿಬಹುದು ಅನ್ನೋ ಒಂದು ಅಂಥ ಕಥೆಗಳು ನಿಜವಾಗಿಯೂ ಪಾಸಾಗತ್ತೆ. ಅಂದರೆ ನಮ್ಮ ವಾಸ್ತವ ಬದುಕಲ್ಲಿ ಏನು ಮಾಡ್ತಾ ಇಲ್ಲ ನಾವು, ಅದನ್ನು ಮಾಡಿದಾಗ ಅರಗಿಸಿಕೊಳ್ಳುವುದಕ್ಕೆ ಕಷ್ಟ ಆಗುತ್ತೆ. ಎಸ್, ಇದು ನಮ್ಮ ವಾಸ್ತವದಲ್ಲೇ ಇದೆಯಲ್ಲ ಅನ್ನೋದಿದ್ದಾಗ ಹತ್ರ ಆಗುತ್ತೆ. ಸೊ ಅಂಥ ಯೋಚನೆಗಳು ಇರುತ್ತೆ ಕಥೆಯಲ್ಲಿ, ಅಥವಾ ಮಾಡೋ ಮೇಕಿಂಗಲ್ಲಾಗ್ಬೋದು, ಡೈಲಾಗ್ಸ್ ಆಗ್ಬೋದು, ಕಥೆಯ ಒಟ್ಟು ಕಥೆಯಲ್ಲಿ ಬರುವಂಥ ಮೆಸೇಜ್ ಆಗ್ಬೋದು. ಆ ಥರದ್ದಿದ್ದಾಗ ಕಡೆ ಪಕ್ಷ ಏನು ಇವತ್ತಿನ ಇದ್ದಾರೆ, ಇವತ್ತೇನೋ ಎಲ್ಲರೂ ಆ ಥರ ಇಲ್ಲ, ಎಷ್ಟೋ ಜನ ವೇದಿಕೆ ಸಿಗ್ತಾ ಇಲ್ಲ ಮಾತಾಡೋದಕ್ಕೆ, ಹೇಳೋದಕ್ಕೆ, ತನ್ನ ನೋವನ್ನು, ಅಳುಕನ್ನು, ಅಂಜಿಕೆಯನ್ನು, ಭಾವನೆಗಳನ್ನು ಶೇರ್ ಮಾಡೋದಕ್ಕೆ ವೇದಿಕೆ ಬೇಕು. ಮತ್ತು ಬದಲಾವಣೆ ಮಾಡೋದಕ್ಕಾಗೋದಿಲ್ಲ, ನಮ್ಮನ್ನು ನಾವೇ ಬದಲಾವಣೆ ಮಾಡ್ಕೊಂಡು. ಸೊ ಅಂಥ ಸಿನಿಮಾಗಳನ್ನು ಮಾಡಬೇಕಂತ ಇದೆ, ಒಂದು ಇದೆ, ಮಾಡಬೇಕು.
ಸಾಕಷ್ಟು ಸಿನಿಮಾ ಪೊಲೀಸ್ ಡ್ರೆಸ್ಸಲ್ಲೇ ಕಾಣಿಸ್ಕೊಂಡಿದ್ರೆ, ಯಾಕೆ ಬ್ರ್ಯಾಂಡ್ ಆಗ್ತಿದ್ದೀನಿ ಅನಿಸ್ತಿದ್ಯಾ ಅಥವಾ ಎಲ್ಲ ಸಿನಿಮಾಗಳು ಅದೇ ರೀತಿ ಅಪ್ರೋಚ್ ಆಗ್ತಿದೆಯಾ ಹೆಂಗೆ ಸರ್?
ಅಲ್ಲ, ಅದು ಏನು ಗೊತ್ತಾ, ನಿಜವಾಗಿಯೂ ಕೆಲವು ಸಾರಿ ಪಾತ್ರನೂ ಚೆನ್ನಾಗಿರುತ್ತೆ, ತಪ್ಪಲ್ಲ, ಪರ್ಸ್ನಾಲಿಟಿ ಆಗಿರ್ಬೋದು, ಅಥವಾ ಕೆಲವು ಸಾರಿ ಓಕೆ ಚೆನ್ನಾಗಿ ಮಾಡ್ತಾರೆ, ಒಂದು ಸಾರಿ ಅರ್ಥ ಮಾಡ್ಕೊಳ್ತಾರೆ, ಹೇಳಿದ್ದನ್ನು ಒಂದೇ ಸಾರಿ ಅರ್ಥ ಮಾಡಿಕೊಂಡು ಕೆಲಸ ಈಸಿ ಆಗುತ್ತೆ ಅನ್ನೋದು ಆಗಿರುತ್ತೆ. ಕೆಲವು ಸಾರಿ ಸ್ಲ್ಯಾಂಗ್ ಬೇಕಾಗುತ್ತೆ, ಭಾಷೆ ಮಂಗಳೂರು ಸ್ಲ್ಯಾಂಗ್ ಇರುತ್ತೆ ಅನ್ನೋದು ಆಗಿರುತ್ತೆ. ಇದೇ ಥರ ಬ್ರ್ಯಾಂಡ್ ಆಗ್ತಾ ಹೋದಾಗ ಬೆಳೆಯೋದಕ್ಕಾಗಲ್ಲ. ನಮ್ಮಲ್ಲಿ ನವರಸಗಳನ್ನು ಮಾಡಬಲ್ಲ ಪಾತ್ರಗಳನ್ನು ನಾನು ನಿಭಾಯಿಸ್ತೇನೆ ಅನ್ನೋ ಒಂದು ಆತ್ಮಸ್ಥೈರ್ಯ ಇರುತ್ತೆ, ಒಂದು ಅನುಭವ ಇರುತ್ತೆ. ಅದಕ್ಕೆ ಸರಿಯಾದ ಪಾತ್ರಗಳು ಬೇಕು, ಇಲ್ವಲ್ಲ, ಸಿಗ್ತಾ ಇಲ್ವಲ್ಲ ಅನ್ನೋ ಒಂದು ಅಳುಕಿರುತ್ತೆ. ಬಟ್ ಎಲ್ಲೋ ಕರೆದಾಗ ಹೋಗಲೇಬೇಕಾಗುತ್ತೆ. ಇದು ಏನು ಮಾಡಬೇಕಾಗಿಲ್ಲ, ನಮ್ಮನ್ನು ನಾವು ನಿರೂಪಿಸ್ಕೊಳ್ಬೇಕಾದ್ರೆ ನಮಗೆ ಅಂಥ ಒಂದು ತಂಡ ಸಿಕ್ಕಿ ಅವರೊಂದು ಪಾತ್ರ ಕೊಟ್ಟು ಅದನ್ನು ಮಾಡಿದಾಗ ಇದನ್ನು ಮಾಡ್ತಾರಲ್ಲ ಅವರು, ಓ ಅದನ್ನು ಮಾಡ್ತಾರೆ ಅನ್ನೋದು ಬರುತ್ತೆ. ಇಷ್ಟೇ. ನಾನಾಗಿ ತಗೊಳ್ತಾ ಇಲ್ಲ, ಕೆಲವುದನ್ನೆಲ್ಲ ಬಿಡ್ತಾ ಇದ್ದೀನಿ. ಅಂದರೆ ಹೀಗೆ ಹೀಗೆ ಬರುತ್ತೆ ಅಂದಾಗ ಸರ್ ಹೀಗೆ ಹೀಗೆ ಅಂತ ನಾನೇ ರಿಕ್ವೆಸ್ಟ್ ಮಾಡಿಕೊಂಡು ಅವರಿಗೆ ನೋವಾಗದೇ ಇರೋ ಥರ ಅರ್ಥ ಮಾಡಿಸಿ, ಸರಿ ಈ ಥರ ಹಿಂಗೆ ಹಿಂಗಿದೆ, ತುಂಬ ಆಯಿತು ಆ ಥರದ್ದು <laughs> ಅನ್ನೋದು ಹೇಳಿ ಎಲ್ಲ ಚೇಂಜ್ ಮಾಡಿಸ್ಕೊಂಡದ್ದು ಇದೆ. ಇಷ್ಟೇ, ಅದು ಏನು ಮಾಡೋದಕ್ಕಾಗಲ್ಲ.
ಅಧಿಪತ್ರದಲ್ಲಿ ನಿಮ್ಮ ಫಸ್ಟ್ ಲುಕ್ ನೋಡಿದೆ ಸರ್, ಚೆನ್ನಾಗಿತ್ತು ಅದು. ಅದೇನು ಸರ್ ಪಟ್ಟಾಭಿರಾಮ ಥರ?
ನನ್ನ ನಸೀಬ್, ಹಾಂ, ಅದು ಪಟ್ಟಾಭಿರಾಮ ಅನ್ನೋದು ಅದು ನಿಜವಾಗಿ ಒಂದು ಕನಸು ನಂದು ಆ್ಯಕ್ಚುಲಿ.
ಹಾಂ, ಒಂದು ಗನ್ ಇಟ್ಕೊಂಡಿದ್ರಿ.
ಅಂದರೆ ಆ ಥರದ ಒಂದು ಕ್ಯಾರೆಕ್ಟರ್ ಮಾಡಬೇಕನ್ನೋದಾಗಿತ್ತು. ಡೈರೆಕ್ಟರ್ ಚಯನ್ ಶೆಟ್ಟಿ ಅವರು ಆ ಒಂದು ಪಾತ್ರವನ್ನು ನನಗೆ ಮಾಡಿದರು. ಸೊ ಅದು ಒಂದು ಏನು ಖಳನಾಯಕ ಆ್ಯಕ್ಚುಲಿ.
ಹೌದಾ?
ನಾನು ಅಷ್ಟು ಒಂದು ಲೀಡ್ ಇದ್ದ ರೋಲು. ನಾಟಕಗಳಲ್ಲಿ ನಾವೆಲ್ಲ ಹುಲಿಗಳು ನಿಜವಾಗಿ, ಇಡೀ ನಾಟಕದಲ್ಲೇ ನಾವಿರ್ತೀವಿ, ಇಡೀ ನಾಟಕ ಥ್ರೂಔಟ್ ಸ್ಟಾರ್ಟ್ ಟು ಎಂಡ್ ತನಕ ನಾವಿರ್ತೀವಿ.
ಹೌದು.
ಬಟ್ ಇಲ್ಲಿ ಇರಲಿಲ್ಲ. ಇದು ನನಗೆ ಒಂದು ಚಾಲೆಂಜಿಂಗ್ ಆಗಿತ್ತು ಆ ರೋಲು.
ಅಂದರೆ ಫಸ್ಟ್ ಟೈಮಾ ಸರ್ ಖಳನಟ ಮಾಡ್ತಿರೋದು? ನಾನು ನೋಡಿದ್ದೆಲ್ಲ ಹಾಸ್ಯ ಪಾತ್ರಗಳಿತ್ತು ಜಾಸ್ತಿ.
ಅಲ್ಲ, ಹೌದು, ಬಟ್ ಸೀರಿಯಲೆಲ್ಲ ಮಾಡಿದ್ದೀನಿ, ಸೀರಿಯಲಲ್ಲೆಲ್ಲ ಕನ್ನಿಂಗ್ ಥರದವೆಲ್ಲ ಮಾಡಿದ್ದೀನಿ.
ಹಾಂ ಹಾಂ.
ಬಟ್ ಒಂದು ಪಕ್ಕ ರಿಜಿಸ್ಟರ್ ಆಗೋ ಥರದ್ದು ಒಂದು ಈ ಚೆನ್ನಾಗಿದೆ, ಅದು ಮಾಡಿದ್ದೀನಿ. ಎಷ್ಟು ಮಟ್ಟಿಗೆ ಮಾಡಿದಂತೆ ಡೈರೆಕ್ಟ್ರು ಹೊಗಳ್ತಾ ಇರ್ತಾರೆ, ಇಲ್ಲಿ ಎಡಿಟಿಂಗ್ ರೂಮಿಂದೆಲ್ಲ ಚೆನ್ನಾಗಿ ಮಾಡಿದ್ರಿ, ಎಲ್ಲರೂ ಹೇಳಿದ್ದಾರೆ ಚೆನ್ನಾಗಿ ಬಂದಿದೆ ನಿಮ್ಮದು ಅಂತ. ಇನ್ನು ಸಿನಿಮಾ ಸೆಪ್ಟೆಂಬರ್ ರಿಲೀಸ್ ಆದಾಗ ಗೊತ್ತಾಗುತ್ತೆ ಅಧಿಪತ್ರ.
ಇಲ್ಲ ಸರ್, ಅದು ಲುಕ್ ವೈಸ್ ಅದೆಲ್ಲ ನೋಡಿದಾಗ ಚೆನ್ನಾಗಿ ಅನಿಸ್ತು.
Okay, thank you. ತುಂಬ ಜನ ಹೇಳಿದರು, ಅದು ಎಲ್ರಿಗೂ ಧನ್ಯವಾದ ಎಲ್ಲಿಂದ, ಯಾಕೆ ತುಂಬ ಜನ ಕಾಮೆಂಟ್ಸ್ ಮಾಡಿದ್ರು, ಚೆನ್ನಾಗಿ ಮಾಡಿದ್ರಿ, ಚೆನ್ನಾಗಿದೆ, ಲುಕ್ ಚೆನ್ನಾಗಿದೆ ಅಂತ.
ಹೌದು.
ಇಷ್ಟೇ, ಬೇರೆ ಏನೂ ಅಲ್ಲ, ಖುಷಿ ಒಬ್ಬ ಕಲಾವಿದರಿಗೆ ಚೆನ್ನಾಗಿದೆ ಅಂದಾಗ, ಅವರವರ ಕೆಲಸ ಹೊಗಳಿದಾಗ. ಆ್ಯಕ್ಚುಲಿ ಒಬ್ಬ ಹೋಟೆಲ್ಲಿ ದೋಸೆ ಮಾಡುವ ಭಟ್ರೇ ಆಗಿರ್ಬೋದು, ದೋಸೆ ಭಟ್ರು, ಭಟ್ರೇ ನೀವು ಮಸಾಲೆ ದೋಸೆ ಚೆನ್ನಾಗಿ ಹಾಕ್ತೀರಿ ಅಂದಾಗ ಅವರಿಗೆ ಹಾಂ ನಾನು ಮಸಾಲೆ ದೋಸೆ ಚೆನ್ನಾಗಿದೆ ಅಂತ. ಮತ್ತೇನಿದೆ, ಅವರವರ ವೃತ್ತಿಯಲ್ಲಿ ಅವರಿಗೆ ತೃಪ್ತಿ ಅಷ್ಟೇ, ಮತ್ತೇನಿಲ್ಲ, ಅದು ಖುಷಿ.
ಪ್ರಿಕ್ವೆಲಲ್ಲಿ ಮಾಡ್ತೀರಾ ಸರ್, ಕಾಂತಾರ ಪ್ರಿಕ್ವೆಲಲ್ಲಿ?
ಇಲ್ಲ ಮೇಡಮ್, ಅದ್ರದ್ದೇನೂ ಸುದ್ದಿಲ್ಲ. ಅಫಿಷಿಯಲಿಯಾಗಿ ನಮಗೆಲ್ಲ ಏನೂ ಇನ್ನೂ ಬಂದಿಲ್ಲ, ಗೊತ್ತಿಲ್ಲ ಏನು ಅಂತ.
ಅಂದರೆ ಕಾಂತಾರದಲ್ಲಿ ನಿಮ್ಮ ಕೊಡುಗೆ ತುಂಬ ಇದೆ ಅಂತ ನಾನು ಕೇಳ್ಪಟ್ಟೆ. ಅಂದರೆ ಒಂದಿಷ್ಟು ಆರ್ಟಿಸ್ಟ್ಗಳಿರ್ಬೋದು, ಜೊತೆಗೆ ಆ ಸಿನಿಮಾ ಟ್ರಾವೆಲ್.
ಹೌದು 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 ಹೌದು,
ಸೊ ಪ್ರಿಕ್ವೆಲ್ ವಿಚಾರಕ್ಕೆ ಬಂದರೆ
ಅದು ಗೊತ್ತಿಲ್ಲ. ಅದೇ ಕಾಂತಾರದಲ್ಲಿ ಮಾಡಿದ್ವಿ. ಆಮೇಲೆ ಒಂದಿಷ್ಟು ಆರ್ಟಿಸ್ಟ್ಗಳು ನಮ್ಮ ಹತ್ರದಿಂದ ನನಗೆ ಗೊತ್ತಿರೋ ಆರ್ಟಿಸ್ಟ್ಗಳನ್ನೆಲ್ಲ ಸ್ವಲ್ಪ ರೆಫರ್ ಮಾಡಿ ಕೇಳಿದಾಗ, ನಾನಾಗಿ ರೆಫರ್ ಮಾಡಿರೋದಲ್ಲ, ಅಗತ್ಯ ಬಿದ್ದಾಗ ಕೇಳ್ತಾರೆ. ಅಂದರೆ ಇಂಥವ್ರ ಹತ್ರ ಕಾಂಟ್ಯಾಕ್ಟ್ ಇರ್ತಾರೆ ಅನ್ನೋ ದೃಷ್ಟಿ ಇರುತ್ತೆ, ಅವ್ರಿಗೆ ಗೊತ್ತಿರುತ್ತೆ. ಸೊ ಆ ಟೈಮಲ್ಲಿ ಒಂದಿಷ್ಟು ಆರ್ಟಿಸ್ಟ್, ಒಳ್ಳೊಳ್ಳೆ ಆರ್ಟಿಸ್ಟ್ಗಳನ್ನೇ ಕೊಟ್ಟು ಒಂದೊಂದು ಪ್ಲೇಸ್ಮೆಂಟಲ್ಲಿ ಅವರಿಗೂ ಕೂಡ ತುಂಬ ಬೆಳವಣಿಗೆ ಆಗಿದೆ ಆ ಸಿನಿಮಾದಿಂದ.
ಸರ್ ನೀವೇ ಸರಿ ನೋಡಿದ್ರಿ ಸರ್ ಸಿನಿಮಾ?
ನಾನು ಅಯ್ಯೋ ಅನ್ನೋದು ಗೊತ್ತಿಲ್ಲ, ಇಷ್ಟರಿಂದ ಗೊತ್ತಿಲ್ಲ, ಅದು ಲೆಕ್ಕ ಅಂತೂ ಇಲ್ಲ, ನಿಜ ಲೆಕ್ಕ ಇಲ್ಲ. ತುಂಬ ಎಲ್ಲೆಲ್ಲ ನಿನ್ನೆ ಇಲ್ಲಿ ಹಾಸನದಿಂದ ಬರ್ತಿರ್ಬೇಕಾದ್ರೆ ಅಲ್ಲೊಂದು ಶಾಪಲ್ಲಿ ಅವರು, ನಾನು ಆ್ಯಕ್ಚುಲಿ ಈ ಥರ ಹ್ಯಾಟ್ ಹಾಕಿದ್ದೆ, ಅಲ್ಲಿ ನೋಡಿಕೊಂಡು ಎಲ್ಲಿ ತನಕ ಅಂದ್ರೆ ಮೊಬೈಲಲ್ಲಿ ಅದೇ ಸಿನಿಮಾ ನೋಡಿಕೊಂಡು ಸರ್ ಈಗ.